ಅಣ್ಣ ನಮಸ್ಕಾರ, ನಿಂಗಳ ಒಂದು ಪರಿಚಯ ಹೇಳಕ್ಕ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ. ಧಾರಾಳ. ನಾನು ಶ್ರೀಪತಿ ಮಾಸ್ಟರಾಳಿ, padyana ಮನೆತನ.
ಓ, ನಿಂಗ ಶಿಕ್ಷಕರು, ಆ padyana ಮನೆತನದವು.
ಅಪ್ಪ ಅಪ್ಪ
ನಿಂಗ ವಾಸ್ತವ್ಯ ಇಪ್ಪದು ಪದ್ಯಾಣಲ್ಲೇ ಇಪ್ಪದು, ಈಗ ನಿವೃತ್ತರು ನಿಂಗ.
ನಾನು ಪದ್ಯಾಣಲ್ಲಿ ಈಗ ಇಪ್ಪದು. ಅಪ್ಪ ಈಗ ನಿವೃತ್ತ ಕನ್ನಡ ಅಧ್ಯಾಪಕ, ಕುರಿಯ vittla ಶಾಸ್ತ್ರಿ ಸ್ಮಾರಕ ಪ್ರೌಢಶಾಲೆ ಕುರುಡ ಪದವಿಲಿ ನಾನು ಒಂದು ಮೂವತ್ತು ವರ್ಷ ಅಧ್ಯಾಪಕನಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತನಾಗಿದೆ.
ಆ
ಸಣ್ಣ ಕೃಷಿ ಕಾರ್ಯ ಮಾಡಿಕೊಂಡಿದ್ದೆ. ಈಗ
ಇದು ನಿಂಗ ಈ ಮೂವತ್ತೊಂದನೇ ತಾರೀಕು ಇಂದು ಹೇಳ್ರೆ ಐದನೇ ದಿನ ಕಲಶದ ಇಂದು ನಿಂಗ ಫಸ್ಟ್ ಆಗಿ ನಿಂಗ ದೇವಸ್ಥಾನಕ್ಕೆ ಮಧೂರು ದೇವಸ್ಥಾನಕ್ಕೆ ಬಪ್ಪದ ಅಲ್ಲ ಮೊನ್ನೆ ಇಪ್ಪತ್ತೇಳರಿಂದಲೇ ನಿಂಗ ಇಲ್ಲಿ ಇದ್ದೀರಾ?
ಇಲ್ಲ, ನಾನು ಇಂದು ಮೂವತ್ತೊಂದನೇ ತಾರೀಕಿಗೆ ಬಂದೆ. ನಿನ್ನೆ
ಇಂದು ಬಪ್ಪಲೆ ಇದ್ದಂತಹ ಕಾರಣ ಹೇಳ್ರೆ ಹಂಗಲ್ಲ, ಈಗ ಚೂಸ್ ಮಾಡ್ಲಿದ್ದ ಕಾರಣ ನಾನು ಕೇಳಲ ಕಾರಣ ಅಂತ ಹೇಳಿದ್ರೆ, ಇನ್ನು ನಮ್ಮ ರಾಘವೇಶ್ವರ ಭಾರತಿ ಶ್ರೀಗಳು ಬಂದಿದ್ದಿದ್ದವು.
ಹಾ
ಆ ಕಾರಣದಿಂದಲೇ ಗುರುಗಳ ದರ್ಶನ ಆದಂಗೂ ಆತು, ವಿಘ್ನೇಶ್ವರನ ದರ್ಶನದ ಒಟ್ಟಿಗೆ ಹೇಳುವ ಕಾರಣದಿಂದಲ್ಲ ಅಲ್ಲ, ಇದು ನಿಂಗೆ ಕ್ಯಾಶುವಲ್ ಆಗಿ ಹಿಂದೆ ಅವಕಾಶ ಸಿಕ್ಕಿದ್ದು ಫ್ರೀ ಇದ್ದ ದಿನ ಹೇಳುವ ರೀತಿಯಲ್ಲಿ ಬಂದದ.
ಅಂತೂ ಮಧೂರಿಂಗೆ ಬ್ರಹ್ಮಕಲಶ ಸಮಯದಲ್ಲಿ ಬರೆಕೂಡ ನನ್ನ ಮನಸ್ಸಿಗೆ ಸದಾ ಇತ್ತು.
ಹಾ
ಆಮಂತ್ರಣ ಪತ್ರಿಕೆಯು ಸಮಾಜ ಸದಸ್ಯರೆಲ್ಲ ನಮ್ಮ ಹಳ್ಳಿ ಹಳ್ಳಿಗೆ ಕೊಟ್ಟಂಗೆ ಎಂಗಳ ಮನೆಗೂ ಕೊಟ್ಟಿದ್ದವು.
ಸರಿ.
ಹಾಗೆ ಇಂದು ನಿನ್ನೆ ನಾನು ಆಲೋಚನೆ ಮಾಡ್ತಾ ಇರುವಾಗ ಅನ್ಯ ಇದು ಗುರುಗಳು ನಮ್ಮ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಒಪ್ಪಂತಹ ದಿನ ಬಂದರೆ ಒಂದರೆ ಅವರ ಮುಖದರ್ಶನ ಮಾಡಿ ಆ ಮೂಲಕ ಆಶೀರ್ವಾದ ಪಡವಲಕ್ಕೂ ಹೇಳುವ ಲೆಕ್ಕದಲ್ಲಿ ಆತು.
ಹ್ಮ್ ಹಾ
ಶ್ರೀ ಮದನಂತೇಶ್ವರ ದೇವಸ್ಥಾನ ಬ್ರಹ್ಮಕಲಶದ ಈ ಪುಣ್ಯ ಸಂದರ್ಭದಲ್ಲಿ ಒಂದು ಪುಣ್ಯ ಭಾಜನ ನಾಯಕುಳಿ ಹಿಂದೆ ನಾನು ಇಲ್ಲಿ ಬಂದಿದೆ. ವಿಶೇಷ ಅಂತ ಹೇಳಿದ್ರೆ
ನಿಂಗ ಇದು ಗುರುಗಳ ದರ್ಶನ ಮಾತ್ ಇದು ಮಾಡಿದ್ದ ಅಲ್ಲ, ಧಾರ್ಮಿಕ ಸಭೆಲೆಲ್ಲ ಭಾಗವಹಿಸಿದ್ದೀರಾ?
ಖಂಡಿತ ಒಂದು ವಿಶೇಷ ಅಂತ ಹೇಳಿದ್ರೆ ರೋಮಾಂಚನವಾದ ವಿಷಯ ಅಂತ ಹೇಳಿದ್ರೆ, ನಾನು ಇಲ್ಲಿ ಮಧೂರು ಕ್ಷೇತ್ರಕ್ಕೆ ಬಪ್ಪ ಇಪ್ಪಾಗ ಗುರುಗ ಬಂದು ಒಂದು ಸರಿ ಸಮಯ ಇದು. ಅವರ ಗಳಿಗೆ ಶುಭ
ಓ, ಒಂದೇ ಗಳಿಗೆಲಿ ಹೇಳ್ರೆ ಶುಭ ಗಳಿಗೆಲೆ ನಿಂಗ ಇಲ್ಲಿಗೆ ಒಂದು ಒಂಥರ ಎತ್ತಿದ್ದು ಹೇಳಿ.
ಖಂಡಿತ ಖಂಡಿತ ಇಲ್ಲಿ ಬಂದ ಕೂಡಲೇ ಆ ಗುರುಗಳ ದರ್ಶನ ಆಗಿ ಮಧೂರಿನ ಕ್ಷೇತ್ರ ದರ್ಶನ ಆಯ್ತು.
ಕ್ಷೇತ್ರ ಪರಿಸರದಲ್ಲಿರುವಂತಹ ಎಲ್ಲ ಭಗವದ್ಭಕ್ತರು
ಹಾಗೆ ಗುರುಗಳು ನೇರ ಸಭಾಂಗಣಕ್ಕೆ ಹೋದವು. ಅಲ್ಲಿ ಅವರ ಆಶೀರ್ವಾದನ ಸಿಂಚನವ ಆನ ಸಭಾಂಗಣದಲ್ಲೇ ಪಡೆದೆ.
ವೇದಿಕೆ ಒಂದರ ಬಳಿಗೆ ಸಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಮತ್ತೆ ನಿಂಗ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿದ ಹೇಳಿ ಹೇಳಿದಿ.
ಶ್ರೀ ಶ್ರೀ ಪರಮಪೂಜ್ಯ ಉಡುಚೈತನ್ಯ ಸ್ವಾಮೀಜಿಯವರ ಆಶೀರ್ವದನ ಇನ್ನೇನು ಸ್ವಲ್ಪ ಸಮಯದಲ್ಲಿ ಆರಂಭವಾಗಲಿಕ್ಕಿದೆ.
ಧಾರ್ಮಿಕ ಸಭೆಯಲ್ಲಿ ನಮ್ಮ ಗುರುಗ ಆ ದೇವಸ್ಥಾನದ ಕಲಶೋತ್ಸವದ ಬಗ್ಗೆ ಆದಿಕ್ಕು ಅಥವಾ ಇತರ ಧಾರ್ಮಿಕ ವಿಚಾರಗಳ ಆ ಹೇಳುವ ಸಂದರ್ಭದಲ್ಲಿ ನಮ್ಮ ಭಕ್ತರಿಗೆ ಯಾವ ಸಂದೇಶವ ಸಾರಿದ್ದವೋ ಹೇಳುವಂತರ ನಿಂಗ ಚುಟುಕಾಗಿ ಸಾರಾಂಶ ರೂಪಲ್ಲಿ ಅಂದರೆ ನಮ್ಮ ವೀಕ್ಷಕರಿಗೆ ತಿಳಿಸಲಕ್ಕ.
ಪೂಜ್ಯನೀಯ ಸ್ವಾಮೀಜಿಯವರ ಸತ್ಸಂಗ ಕೇಳಲು ನೆರೆದಿರುವಂತಹ ಎಲ್ಲ ಭಗವದ್ಭಕ್ತರು ಮಧುವಾಹಿನಿ ನದಿ ತಟದಲ್ಲಿರುವಂತಹ ವೇದಿಕೆ ಒಂದರ ಬಳಿಗೆ ತೆರಳಬೇಕಾಗಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ.
ಹರೇ ರಾಮ, ಧಾರಾಳವಾಗಿ ಹೇಳ್ತೆ. ನಮ್ಮ ಗುರುಗಳು ಎಲ್ಲಿ ಆಗಲಿ ಆಶೀರ್ವಚನ ಮಾಡುವುದು ಹೇಳಿದ್ರೆ ಅದರಲ್ಲಿ ತುಂಬಾ ಅರ್ಥ ಇರುತ್ತೆ, ಗೂಢಾರ್ಥ ಇರುತ್ತೆ. ಸಮಾಜಕ್ಕೆ ಬೇಕಾದಂತಹ ಒಂದು ದಿಕ್ಸೂಚಿ ಭಾಷಣ ಹೇಳಲ್ಲ. ಅವರ ಆಶೀರ್ವಚನ ಪಡೆದಂತಹ ಇಂದಿನ ಈ ಒಂದು ವೇದಿಕೆ ಕೂದವು ಮಾಡಿದಂತಹ ಆಶೀರ್ವಚನ ಭಕ್ತ ಸಂದೋಹಕ್ಕೆಲ್ಲ ಒಂದು ರೀತಿಯ ಆ ಪುಣ್ಯ ಸಂಚನ ಅಪ್ಪಂಗಿದ್ದ ಮಾತು ಹೇಳಿದವು.
ಕ್ಷೇತ್ರ ಪರಿಸರത്തുള്ള മുഴുവനും ഭക്തജന സാഗരവും ഒന്നാം നമ്പർ വേദിയിലേക്ക് പോകേണ്ടതാണ്. ഒന്നാം നമ്പർ വേദിയുടെ പരിസരത്ത് ഏതാനും നിമിഷങ്ങൾക്കകം ಶ್ರೀ ಶ್ರೀ ಸ್ವಾಮೀಜಿയുടെ ಸತ್ಸಂಗ ಆರಂಭಿക്കുന്നതായിരിക്കും.
ಮೊದಲ ಬಾರಿಗೆ ಅವು ಶ್ರೀ ಮಧೂರು ಶ್ರೀಮದ್ ಅನಂತೇಶ್ವರ ದೇವಸ್ಥಾನಕ್ಕೆ ಅವು ಬಂದದೇ ಒಂದು ವಿಶಿಷ್ಟವಾದ ಸಂದರ್ಭ. ಹೆಚ್ಚಾಗಿ ಯುಗಾದಿ ಸಮಯದಲ್ಲಿ ಅವು ಪ್ರಯಾಣ ಮಾಡ್ತವಿಲ್ಲಡ. ನಿನ್ನೆ ಅವು ಪ್ರಯಾಣ ಮಾಡಿದವು ಹೇಳಿದ್ರೆ ಇಲ್ಲಿಗೆ ಬೇಕಾಗಿ ಕ್ಷೇತ್ರಕ್ಕೆ ಬೇಕಾಗಿ ಬಪ್ಪಂಗೆ ಆತು.
ಕ್ಷೇತ್ರ ಪರಿಸರದ ಎಲ್ಲ ಕಡೆಗಳಲ್ಲಿರುವ
ಅವರ ಸಂಪ್ರದಾಯ ಅನ್ನೋದೇ ಮೀರಿ.
ಅಲ್ಲ, ಖಂಡಿತ ಖಂಡಿತ ಅಷ್ಟು ಸಂತೋಷ. ಅಂದರೆ ಬ್ರಹ್ಮಕಲಶ ಈ ಸಿದ್ಧಿವಿನಾಯಕ ಅವರ ಇಲ್ಲಿ ಬರಮಾಡಿಸಿದ ನಮಗೆ ಈ ಕ್ಷೇತ್ರ ಎಷ್ಟು ಪ್ರಸಿದ್ಧ ಹಾಗೂ ಶ್ರೇಷ್ಠ ಹೇಳುವುದು ಅರ್ಥ ಆಯಿತು. ಅದಲ್ಲದೆ ಯುಗಾದಿಯಿಂದ ಪ್ರಾರಂಭ ಆದಂತಹ ಈ ಪುಣ್ಯ ಕಾರ್ಯಕ್ರಮ ಇಲ್ಲಿ ಸಿದ್ಧಿವಿನಾಯಕನ ಕ್ಷೇತ್ರದಲ್ಲಾದ ಕಾರಣ ಸಮಸ್ತರಿಗೂ ನಮ್ಮ ಯಾವುದೇ ಚಟುವಟಿಕೆಗೆ ವಿಘ್ನ ವಿನಾರ ನಿವಾರಕನಾಗಿ ಎಲ್ಲವೂ ಶುಭ ಆಯಿತು ಹೇಳೋದಕ್ಕೆ ಒಂದು ನಾಂದಿ ಹಾಡಿತ್ತು ಇಂದಿನ ದಿನ. ಒಂದು ಪುಣ್ಯ ಕಾಲದಲ್ಲಿ ನಾವೆಲ್ಲ ಸೇರಿದ್ದು, ಹಿಂಗೆ ಸೇರಿದರು ಪುಣ್ಯವಂತರು, ನಮ್ಮ ಹಿಂಗೆ ಒಂದು ಆಶೀರ್ವಚನ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಸಿದ್ಧಿವಿನಾಯಕ ಇಲ್ಲಿ ಒಪ್ಪಾಂಗ ಮಾಡಿದ್ದುದೇ ಒಂದು ಧನ್ಯತೆಯನ್ನು ಪಡಿತಾ ಇದ್ದು ಹೇಳಿ ಭಾವ ತುಂಬಿ ಹೇಳಿದೆವು. ಅಷ್ಟೇ.
ಇದು ಹಿಂಗ ಹಂಗಾರೆ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ಆ, ಗುರುಗಳ ಆಶೀರ್ವಚನವನ್ನು ಕೂಡ ಆ, ಪಡೆದು ಆ, ನಿಂಗಳೇ ಹೇಳಿದಂಗೆ ನಾವೆಲ್ಲರೂ ಅದೇ ಹೇಳ್ರೆ ಆನಂದ ಐತಿದ್ದೆ, ನಾವೆಲ್ಲರೂ ಪುನೀತರಾದೆ.
ಮತ್ತೆ ಪುಣ್ಯ ಭಾಜನರಾಗಿ ಹೌದು. ಅಲ್ಲದೆ ಹ್ಮ್ ಬೇರೆ ಅವು ಆಶೀರ್ವಚನ ಮಾಡಿದಂಥದ್ದು ಹೇಳಿದ್ರೆ ಒಂದು ಆ ಸಮುದ್ರ ನೀರಿನಷ್ಟು ವಿಶಾಲ ಅವರ ಆಶೀರ್ವಚನ ಇದೆ.
ಸರಿ,
ಅವರ ಆ ಮಾತಿನ ಪುನಃ ನನಗೆ ಹೇಳಲೇ ನಮಗೆ ಸಾಧ್ಯ ಇಲ್ಲ, ನಾವು ಸಾಧಾರಣದ ಮನುಷ್ಯರು. ಆದರೆ ಅವರ ಆಶೀರ್ವಚನದ ಆ ಒಂದು ವಿಶಾಲವಾದ ಒಂದು ಸರೋವರದ ನೀರಿನ ಆಶೀರ್ವಚನ ಎಂಬ ನೀ ಆ ಸರೋವರದ ನೀರಿನ ಒಂದು ಬಿಂದು ನಾನು ಇಲ್ಲಿ ಹಂಚಿಕೊಂಬಲೆ ಸಂತೋಷ ಪಡುತ್ತೆ.
ಆ ಒಂದು ಮೂಲ ಬೇರಿನ ಬಿಡ್ಲಾಗ ಹೇಳುವ ಒಂದು ಮಾತನ್ನು ಹೇಳಿದ್ದವಲ್ಲ, ಅದರ ಒಂದು ಒಳ ಅರ್ಥ ಗೂಢ ಅರ್ಥ ಎಂತಾದ್ರೂ ಇದ್ದ ಇದ್ದರೆ ಅದು ಎಂತರಾಳಿ ಒಂದು ವೀಕ್ಷಕರಿಗೆ ನಿಂಗೆ ಆ ತಿಳಿದ ಮಟ್ಟಿಗೆ ನಿಂಗೆ ಒಂದು ಹೇಳಕ್ಕ.
ಖಂಡಿತ. ಖಂಡಿತ ಗುರುಗ ಮಾತಾಡೋದ್ರಲ್ಲಿ ಪ್ರತಿಯೊಂದರಲ್ಲಿ ಒಗಟು ಇತ್ತು, ಗೂಢಾರ್ಥ ಇತ್ತು, ವಾಚ್ಯಾರ್ಥ ಇತ್ತು, ಎಲ್ಲವೂ ಇತ್ತು. ಹಾಗೆ ಇಂದು ಹೇಳಿದು ಮಧೂರು ದೇವಸ್ಥಾನದ ಈ ಒಂದು ಬ್ರಹ್ಮಕಲಶ ನಮ್ಮ ಪುಣ್ಯದ ಆ, ಸಂದರ್ಭ ಇದು. ಈ ಜನ್ಮಲ್ಲಿ ನಾವು ಕಾಣ್ಬೋದು, ಇನ್ಯಾವಾಗಲೋ ಏನೋ. ಆದರೆ ಈ ಮಧೂರು ಎಂಬಂತ ಈ ಒಂದು ಸಂದರ್ಭ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ, ಇದು ಮದರ ಹೇಳುವಂತ ಒಂದು ಸ್ತ್ರೀಯಿಂದ ಬಂದಂಥದ್ದು ತಾಯಿ. ಈ ಮಧೂರಿಂಗೆ ತಾಯಿ ಮದರ್, ಅದರ ಅವು ಸೂಚ್ಯವಾಗಿ ಅವು ಮದರ್, ಇಂಗ್ಲಿಷ್ ಶಬ್ದ ಮದರ್, ನಿಜವಾಗಿ ಮಧೂರಿಂಗೆ ಮದರೇ ಕಾರಣ ಹೇಳುವಂತ ಒಂದು ಸಂದರ್ಭ ಹೇಳಿ ಆ ಮೂಲಕ ಕನಿಷ್ಠ ಸಮಾಜದಿಂದ ಬಂದಂತಹ ಒಂದು ಹೆಮ್ಮಕ್ಕ ಇದು ಇಲ್ಲಿ ಏಕ ಮೂಲ ಕಾರಣ ಹೇಳಿ ಆ ಸಮಾಜಕ್ಕೆ ಸಂಬಂಧಪಟ್ಟ ಒಂದು ಆರು ಜನ ಮಹಿಳೆಯರಿಗೆ, ಒಂದು ಎಂಟು ಜನ ಮಹಿಳೆಯರಿಗೆ ಆ ಅವು ಆಶೀರ್ವಚನ ಇದು ಮಂತ್ರಾಕ್ಷತೆ ಕೊಟ್ಟು ಆ ಹೇಳಿದವು ಎಂತಂದ್ರೆ, ಆ ಮದರನ ವಂಶದವರು ಇಂದುದೆ ಇಲ್ಲಿ ಹಣ ಪ್ರತಿಯೊಂದು ಅನ್ನ ಪ್ರಸಾದಕ್ಕೆಲ್ಲ ಬೇಕಪ್ಪ, ಆ ಬುಟ್ಟಿಯ ಹೆಣದು ಕೊಟ್ಟದ್ದು ಹೆಣದು ಕೊಟ್ಟದ್ದು ಅವ್ವೇಡ ಹಾಗಪ್ಪಗ ಆ ತಾಯಿಯೇ ಇಲ್ಲಿ ಆ ಈ ಒಂದು ವಿಶೇಷವಾದಂತಹ ಒಂದು ಸಾನ್ನಿಧ್ಯ ಪಡೆದು ಹೇಳಿ ಅವಕ್ಕೆ ಆಶೀರ್ವಚನ ಅಥವಾ ಅವಕ್ಕೆ ಕೊಟ್ಟಂತಹ ಮಂತ್ರಾಕ್ಷತೆ ಎಲ್ಲಾ ಇಲ್ಲಿಯ ಭಕ್ತ ವೃಂದಕ್ಕೆ ಈ ಮಧೂರಿನ ಕ್ಷೇತ್ರದ ಈ ಬ್ರಹ್ಮಕಲಶೋತ್ಸವ ನಡೆದಂತಹ ಸಂದರ್ಭದಲ್ಲಿ ಅಪ್ಪಂತ ಎಲ್ಲಾ ಚಟುವಟಿಕೆಯಲ್ಲಿ ಕಾರಣೀಭೂತರಾದಂಥ ಎಲ್ಲಾ ಸ್ವಯಂ ಸೇವಕರಿಗೆ ಇದು ಈ ಮಂತ್ರಾಕ್ಷತೆ ಒಂದು ರೀತಿಯ ಸಾಂಕೇತಿಕವಾಗಿ ಈ ಅಮ್ಮ ಅಮ್ಮಂದಿರ ಮೂಲಕ ಎಲ್ಲರಿಗೂ ತಲುಪುತ್ತು ಹೇಳುವಂತಹ ಒಂದು ಭಾವಪೂರ್ಣವಾದ ವಿಷಯ ಹೇಳಿದೆವು. ಅದಲ್ಲದೆ ನಮ್ಮ ಸಂಸ್ಕೃತಿಯ ನಾವು ಒಬ್ಬೊಬ್ಬ ಮರವಲಾಗ ಪ್ರತಿಯೊಂದು ಸಮಾಜದಲ್ಲಿ ನಮ್ಮ ಅವರದ್ದೇ ಆದಂತಹ ಸಂಸ್ಕೃತಿಯ ಬೇರು ಇದು. ಆ ಬೇರಿನ ಬಿಟ್ಟು ಬೇರೆ ಅಪ್ಪಲಾಗ ಹೇಳುವ ಮೂಲಕ ನಮ್ಮ ಸನಾತನ ಸಂಸ್ಕೃತಿ ಮತ್ತು ಅವರವರ ಜಾತಿ ಧರ್ಮಲ್ಲಿಪ್ಪಂತ ಒಳ್ಳೆ ಗುಣಗಳ ಮರಿಕೊಂಡು ಹಾಗೆ ವಿಶ್ವ ಮಾನವರಾಗಿ ವಿಶ್ವ ಸನಾತನ ಧರ್ಮವನ್ನು ಬೆಳಗಿಸಲೇ ನಮ್ಮ ನಮ್ಮ ಸಂಸ್ಕೃತಿಯ ಬಿಡ್ಲಾಗ ಯಾವುದೇ ಆಮಿಷ ಲಂಚ ಮುಂತಾದಕ್ಕೆ ಬಲಿಯಾಗದ್ದೇ ನಮ್ಮತನವನ್ನು ನಾವು ಉಳಿಸಿಕೊಳ್ಳಬೇಕು. ಆ ಮೂಲಕ ನಮ್ಮ ಈ ಭಾರತದ ಸನಾತನ ಸಂಸ್ಕೃತಿಯ ಬೆಳಗಕ್ಕೆ ಹೊಳಿ ಒಟ್ಟಿಗೆ ಹೇಳಿದೆವು. ಮತ್ತೊಂದು ಈ ಕ್ಷೇತ್ರದ ವಿಶೇಷತೆ ಬಗ್ಗೆ ಹೇಳಿದೆವು ದುರ್ಗಣ್ಣ ಎಂತ ಹೇಳಿದ್ರೆ, ಇದು ಇಲ್ಲಿಂದು ಆ, ವಿಶೇಷತೆ ಇಲ್ಲಿ ನಾವು ಸಿದ್ಧಿವಿನಾಯಕ ಕ್ಷೇತ್ರ ಅಲ್ಲಿ, ಆದರೆ ಮೂಲ ದೇವರು ಶ್ರೀಮದ್ ಅನಂತೇಶ್ವರ, ಯಾರ ಅಪ್ಪ ಈಶ್ವರ ದೇವರು. ಆ ವಾಸ್ತು ಪ್ರಕಾರ ಎಲ್ಲ ಶ್ರೀಮದ್ ಅನಂತೇಶ್ವರಂಗೆ ಇಲ್ಲಿ ಮುಖ್ಯ. ಆದರೆ ಆ ಈ ವಿಶೇಷತೆ ಅಂತ ಹೇಳಿದ್ರೆ ಮೂಡ್ ಇಲ್ಲಿ ಅಪ್ಪಂತ ಮೂಡಪ್ಪ ಸೇವೆ ಆಗಲಿ, ಶ್ರೀ ಮಹಾಗಣ ಸಿದ್ಧಿ ವಿನಾಯಕ ಆಗಲಿ, ಇದು ಪ್ರಪಂಚದಾದ್ಯಂತ ಹೆಸರಿಪ್ಪಂತ ಮಧೂರು ಶ್ರೀ ಗಣಪತಿ ಮಹಾ ಶ್ರೀ ಶ್ರೀ ಗಣಪತಿಯ ದೇವರನ್ನ ಆರಾಧಿಸುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿಪ್ಪ ವಿಷಯ. ಅಂಬಗ ಅದನ್ನು ಅವರು ಬರದ ಹಾಸ್ಯ ತಿಳಿ ಹಾಸ್ಯಲ್ಲೂ ಹೇಳಿದವು. ಇಲ್ಯಾಣ ಆ ಅಪ್ಪ ಅಪ್ಪಂದ ಅಪ್ಪ ಜ ಶ್ರೇಷ್ಠ ಹೇಳಿದ್ರೆ ಆ ಶ್ರೀಮದ್ ಅನಂತೇಶ್ವರ ಶ್ರೇಷ್ಠವೇ. ಆದರೆ ಅಪ್ಪ ಪೂಜೆಯಲ್ಲಿ ನಡೀತಾನೆ, ಅಪ್ಪ ಗಣ ಗಣಪತಿಗೆ ಬಹಳ ಪ್ರೀತಿ. ಹಾಗೆ ಅದರ ಸಾಂಕೇತಿಕವಾಗಿ ಹೇಳಿದವು. ಈ ಮಧೂರು ಕ್ಷೇತ್ರದ ವಿಶೇಷತೆ ಅಂತ ಹೇಳಿದ್ರೆ ಇಲ್ಲಿ ಅಪ್ಪನಿಗಿಂತ ಅಪ್ಪ ಶ್ರೇಷ್ಠ ಇಲ್ಲಿ ಪ್ರಸಿದ್ಧ, ಹಾ ಪ್ರಸಿದ್ಧಿಗೆ
ಹೇಳಿ ಮದನಂತೇಶ್ವರನಿಂದಲೂ ಮದನಂತೇಶ್ವರನ ಮಗನಾದ ಸಿದ್ಧಿವಿನಾಯಕನ ಶ್ರೇಷ್ಠ ಪ್ರಸಾದ ಇದು ಅಪ್ಪ ಆ ಹಾಸ್ಯ ಅರ್ಥದಲ್ಲಿ ಹೇಳಿದ್ದು.
ಸಿದ್ಧಿವಿನಾಯಕ ಇಲ್ಲಿ ಇದು ಒಂದು ರೀತಿ ಬಹಳ ಸೂಚ್ಯವಾಗಿ ಹೇಳಿದವು.
ಸರಿ,
ಹೇಳರ್ಥ ಮದನಂತೇಶ್ವರ ದೊಡ್ಡವೇ ಅಪ್ಪನೇ, ಆದರೆ ಇಲ್ಲಿ ಆ ಮಧೂರು ಕ್ಷೇತ್ರ ಸಿದ್ಧಿವಿನಾಯಕಂಗೆ ಪ್ರಸಿದ್ಧ ಹೇಳುವಂತ ಹೇಳಿ.
ಹೌದೇ.
ಅಷ್ಟು ಮಾತ್ರ ಅಲ್ಲ, ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಆ ಒಂದು ಸಂಸ್ಕೃತಿಯ ಪೂಜೆಯ ಭಾಗ ಭಾಗಿಗಳಾಗಿ ನಾವು ಪುನೀತರ ಮಾಡಿ ಅವು ಹೇಳಿಕೊಂಡವು. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ಹೇಳುವಂತ ಒಂದು ಒಳ್ಳೆ ಮಾತನ್ನ ಆಶೀರ್ವಾದ ಮೂಲಕ ಅವು ನೀಡಿದವು.
ಗುರುಗಳೇ, ಇಷ್ಟೊತ್ತು ನಿಗಳ ಪರಿಚಯ ಮಾಡಿಸಿದ್ದು, ಅದೇ ರೀತಿ ನಮ್ಮ ರಾಮಚಂದ್ರಾಪುರ ಮಠದ ಗುರುಗ ಹೇಳಿದಂತಹ ಅವು ನೀಡಿದಂತಹ ಸಂದೇಶವ ಅವರ ವಾಚ್ಯಾರ್ಥ ವಾಕ್ಯಾರ್ಥ ದಿಕ್ಕು ಗೂಢಾರ್ಥ ದಿಕ್ಕು ಅದರ ಒಳ ಅಂಶಗಳ ಒಳ ತಿರುಳಿನ ಬಹಳ ಸೂಚ್ಯವಾಗಿ ನಿಂಗೆ ಅದರ ಅರ್ಥೈಸಿ ಅದರ ಒಂದು ಚುಟುಕಾಗಿ ಸಾರಾಂಶ ರೂಪಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಯಪಡಿಸಿದ್ದಕ್ಕೆ ವೀಕ್ಷಕರ ಪರವಾಗಿಯೂ ಎನ್ನ ಪರವಾಗಿಯೂ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಗೂಢಾರ್ಥ ಆಶೀರ್ವಚನ ತಿಳ್ಕೊಂಡು
ಆ ಇದು ವಿಘ್ನೇಶ್ವರನು ಇದು ನಮ್ಮ ರಾಮಚಂದ್ರಾಪುರ ರಾಘವೇಶ್ವರ
ಹರೇ ರಾಮ. ಇದು ಮದನಂತೇಶ್ವರ ಸ್ವಾಮಿ
ಸ್ವಾಮೀಜಿಗಳು ಎಲ್ಲರೂ ಆಶೀರ್ವಾದ ಇರ್ಲಿ ಹೇಳಿ ನಿಗಳೊಟ್ಟಿಗೆ ಆನಂದ ಬೇಡಿಕೊಳ್ತೆ.
ದುರ್ಗಾ
ನಿಗಳ ಭೇಟಿಯಾಗಿ ಮಾತಾಡಿದ್ದು ತುಂಬಾ ಸಂತೋಷ ಆಯ್ತು.
ಎನಗುದೇ ಸಂತೋಷ ಆತ ಅಂತ ಹೇಳಿದ್ರೆ, ನೀನೊಬ್ಬ ದುರ್ಗಾ ಪ್ರಸಾದ padyana ಕುಟುಂಬದವನು, ನೀನು ಯೂಟ್ಯೂಬ್ ಮಾಡ್ತಾ ಇದ್ದೆ, ಆ ಯೂಟ್ಯೂಬಿನ ಹೆಸರು
ಎಲ್ಲ ನಿಗಳೆಲ್ಲರ ಆಶೀರ್ವಾದ ಒಂದು ಹವ್ಯಾಸ ರೂಪಲ್ಲಿ
ಆಗಲಿ, ಒಳ್ಳೇದಾಗಲಿ, ದೇವರ ಅನುಗ್ರಹ ಆಗಲಿ, ಸಂತೋಷ. ಇದು ಕೀರ್ತಿ ಬೆಳಗಲಿ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೀವು ಮಾಡಿದಂತ ಈ ಒಂದು ಆ ನೋಡಿದೆ, ಸಾಮಾನ್ಯ ಜನರಿಂದ ಹಿಡಿದು ಎಲ್ಲಾ ರೀತಿಯ ವರ್ಗದ ಜನರಂತರೂ ನೀನು ಆ ಇದರ ರೆಕಾರ್ಡ್ ಮಾಡ್ತಾ ಇದ್ದೆ. ಭಗವ ದೇವರ ಅನುಗ್ರಹನೇ ಆಗಿರ್ಲಿ, ನಮ್ಮ ಈ ಖಂಡಿತ ಬೇಕು.
ನಾವೆಲ್ಲರೂ ಒಂದು, ಎಲ್ಲರೂ ಬೇಕು ನಮಗೆ,
ಈ ಛಾಯಾಗ್ರಹಣ ಇದು ಈ ನಮ್ಮಲ್ಲಿಯ ಬದುಕಿನ ಗ್ರಹಣ ಎಲ್ಲ ನೀಗಲಿ, ಆಶೀರ್ವಾದ ಬರಲಿ ಹೇಳುತ್ತಾ ನಿಮಗೆ ಶುಭ ಹಾರೈಕೆ ಮಾಡ್ತಾ ಇದ್ದೆ.
ನಿಗಳ ಆಶೀರ್ವಾದ ಇರ್ಲಿ ನಾನು ಬೇಡಿಕೊಳ್ತೆ ಈ ಸಂದರ್ಭದಲ್ಲಿ. ಹರೇ ಹರೇ ರಾಮ.
ನಮಸ್ಕಾರ. ಹರೇ ರಾಮ.
ಬ್ರಹ್ಮಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.